ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಹಾಸ್ಟೆಲ್ಗಳ ಕರ್ಮಕಾಂಡ ನಿಜಕ್ಕೂ ಕೂಡ ಅಚ್ಚರಿ ಮೂಡಿಸುವಂತಿದೆ. ಶ್ರೀಗಂಧದ ಕಾವಲ್ ಹಾಸ್ಟೆಲ್ನಲ್ಲಿ ಅನಧಿಕೃತ ವಿದ್ಯಾರ್ಥಿಗಳ ಹಾವಳಿ. ಬೆಂಗಳೂರಿನಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಹಾಸ್ಟೆಲ್ಗಳ ಕರ್ಮಕಾಂಡ ಬೆಚ್ಚಿ ಬೀಳಿಸುವಂತಿದೆ. ಗಂಧದ ಕಾವಲ್ ಹಾಸ್ಟೆಲ್ನಲ್ಲಿ ಅನಧಿಕೃತ ವಿದ್ಯಾರ್ಥಿಗಳ ಹಾವಳಿ ಹೆಚ್ಚಾಗಿದೆ. ಬೆಳ್ಳಂಬೆಳಗ್ಗೆ ಸಮಾಜ ಕಲ್ಯಾಣ ಇಲಾಖೆಯ ವಿಜಿಲೆನ್ಸ್ ಟೀಮ್ ದಾಳಿ ಮಾಡಿದೆ. ಆ ಸಂದರ್ಭ ಎದ್ನೋ ಬಿದ್ನೋ ಅಂತ ಓಡಿದ ನೂರಾರು ಅನಧಿಕೃತ ಸ್ಟೂಡೆಂಟ್ಸ್ಗಳು. ಕಾಂಪೌಂಡ್ ಹಾರಿ ಪರಾರಿಯಾದ ಅನಧಿಕೃತ ನೆಲೆಸಿದ್ದಂತಹ ಮಕ್ಕಳು, ಅನಧಿಕೃತವಾಗಿ ನೆಲೆಸಿದ್ದ ಮಕ್ಕಳು. ಹಾಸ್ಟೆಲ್ ಮಕ್ಕಳ ಲೆಕ್ಕ ಕೇಳಿದ ವಿಜಿಲೆನ್ಸ್ ಮುಖ್ಯಸ್ಥ ಜಯಸಿಂಹ. ಹಾಸ್ಟೆಲ್ ಸಿಬ್ಬಂದಿಯ ಬಯೋಮೆಟ್ರಿಕ್ ಹಾಜರಾತಿ ಲೆಕ್ಕ ಎಲ್ರಿ ಪ್ರಶ್ನೆ ಮಾಡಿದ್ರು. ವಾಚ್ಮ್ಯಾನ್ಗಳ ಸಂಪೂರ್ಣ ಹಾಜರಾತಿ ಪುಸ್ತಕವನ್ನ ಕೊಡಿ. ವಿಜಿಲೆನ್ಸ್ ಮುಖ್ಯಸ್ಥರ ಪ್ರಶ್ನೆಗೆ ಉತ್ತರಿಸಲಾಗದೆ ವಾರ್ಡನ್ ಕಕ್ಕಾಬಿಕ್ಕಿಯಾಗಿದ್ದಾನೆ. ಅಂಬೇಡ್ಕರ್ ಹಾಸ್ಟೆಲ್ನಲ್ಲಿ ನೂರಾರು ವಿದ್ಯಾರ್ಥಿಗಳ ಅಕ್ರಮ ವಾಸ್ತವ್ಯದ ಮಾಹಿತಿ ಇತ್ತೇನೋ? ಹಾಸ್ಟೆಲ್ ಅನ್ನ ಗೆಸ್ಟ್ ಹೌಸ್ ಮಾಡಿಕೊಂಡಿರುವ ವಿದ್ಯಾರ್ಥಿಗಳು. ಹಾಸ್ಟೆಲ್ ಅವ್ಯವಸ್ಥೆಯನ್ನ ಕಂಡು ಶಾಕ್ ಆದ ಇಲಾಖೆಯ ವಿಜಿಲೆನ್ಸ್ ಟೀಮ್. ಶ್ರೀಗಂಧದ ಕಾವಲ್ ಹಾಸ್ಟೆಲ್ ಅಕ್ರಮಗಳ ಬಗ್ಗೆ ಸಾಲು ಸಾಲು ದೂರು. ಸಮಾಜ ಕಲ್ಯಾಣ ಇಲಾಖೆ ಕಾರ್ಯದರ್ಶಿ ಮಣಿವಣ್ಣನ್ ಅವರಿಗೆ ದೂರು ಈ ಹಿಂದೆ ಸಾಕಷ್ಟು ಬಾರಿ ಬಂದಿತ್ತು. ಸಮಾಜ ಕಲ್ಯಾಣ ಇಲಾಖೆ ವಿಜಿಲೆನ್ಸ್ ಮುಖ್ಯಸ್ಥ ಜಯಸಿಂಹ ನೇತೃತ್ವದಲ್ಲಿ ಅಧಿಕೃತವಾದಂತಹ ರೇಡ್ ಮಾಡಿದ್ರು. ಆ ಸಂದರ್ಭ ಯಾವುದನ್ನ ಅನುಸರಿಸಬೇಕೋ ಅದ್ಯಾವ ನಿಯಮಗಳನ್ನು ಕೂಡ ಅನುಸರಿಸದೇ ಇರುವಂತಹ ಕ್ರಮಗಳು ಕಂಡು ಬಂದಿದೆ. ಯಾರು ಇರಬಾರದು ಎಂಬ ನಿಯಮಗಳಿದಾವೋ ಅವರೆಲ್ಲ ವಿದ್ಯಾರ್ಥಿಗಳ ರೂಪದಲ್ಲಿದ್ರು. They are illegal. ಅವರೆಲ್ಲರೂ ಇದ್ದಿದ್ದು ಕಾನೂನು ಬಾಹಿರ. ಇದು ಹಾಸ್ಟೆಲ್ಲು ಅಥವಾ ಫಾರ್ಮ್ ಹೌಸು? ಒಳಬಾಡಿಗೆಯನ್ನು ತೆಗೆದುಕೊಂಡು ಲಾಡ್ಜ್ ರೂಪದಲ್ಲಿ ಏನಾದರೂ ಇದನ್ನು ಪ್ರಯೋಗ ಮಾಡ್ತಾ ಇದ್ರೋ ಏನೋ. ಇದ್ದಕ್ಕಿದ್ದ ಹಾಗೆ ಜಯಸಿಂಹರ ಎಂಟ್ರಿ ಆಗುತ್ತೆ. ಹಾಸ್ಟೆಲ್ಗೆ ಸಂಬಂಧಪಟ್ಟಂತಹ ವ್ಯಕ್ತಿಗಳ ವಿಚಾರಣೆಯನ್ನು ನಡೆಸುವಾಗ ಕಣ್ಣಲ್ಲೊಂದು, ನಾಲ್ಗೆಯಲ್ಲೊಂದು, ಮುಖದಲ್ಲಿ ಗಾಬರಿ, ಒಂತರಹದ ಎದೆ ಬಡಿತ, ಆತಂಕ. ಕಾರಣ ಏನು ಅಂತ ಕೇಳಿದ್ರೆ ಇದ್ದಕ್ಕಿದ್ದ ಹಾಗೆ ಆತ ಜಯಸಿಂಹರ ಪ್ರಶ್ನೆಗೆ ಉತ್ತರಿಸಲಾಗದೆ ಕಕ್ಕಾಬಿಕ್ಕಿಯಾಗಿದ್ದಾನೆ. ಬೆಳ್ಳಂಬೆಳಗ್ಗೆ ಸಮಾಜ ಕಲ್ಯಾಣ ಇಲಾಖೆಯ ವಿಜಿಲೆನ್ಸ್ ಟೀಮ್ ದಾಳಿ ಮಾಡ್ತು. ಎದ್ನೋ ಬಿದ್ನೋ ಅಂತ ಓಡಿದ ನೂರಾರು ಅನಧಿಕೃತ ಸ್ಟೂಡೆಂಟ್ಸ್ಗಳು, ಕಾಂಪೌಂಡ್ ಹಾರಿ ಪರಾರಿಯಾದಂತಹ ಅನಧಿಕೃತವಾಗಿ ನೆಲೆಸಿದ್ದ ಮಕ್ಕಳು. ಹಾಸ್ಟೆಲ್ ಮಕ್ಕಳ ಲೆಕ್ಕ ಕೇಳಿದ ವಿಜಿಲೆನ್ಸ್ ಮುಖ್ಯಸ್ಥ ಜಯಸಿಂಹ ಹಾಸ್ಟೆಲ್ ಸಿಬ್ಬಂದಿಯ ಬಯೋಮೆಟ್ರಿಕ್ ಹಾಜರಾತಿ ಲೆಕ್ಕ ಎಲ್ರಿ ಅಂತ ಕೇಳ್ತಾರೆ. ಸೊ ವಾಚ್ಮ್ಯಾನ್ಗಳ ಸಂಪೂರ್ಣ ಹಾಜರಾತಿ ಪುಸ್ತಕವನ್ನ ಕೊಡಿ ಅಂತ ಕೇಳಿದ್ರು. ಇದರ ಬೆನ್ನಲ್ಲೇ ವಿಜಿಲೆನ್ಸ್ ಮುಖ್ಯಸ್ಥರ ಪ್ರಶ್ನೆಗೆ ಉತ್ತರಿಸಲಾಗದೆ ವಾರ್ಡನ್ ಕಕ್ಕಾಬಿಕ್ಕಿಯಾಗಿದ್ದಾರೆ. ಅಂಬೇಡ್ಕರ್ ಹಾಸ್ಟೆಲ್ನಲ್ಲಿ ನೂರಾರು ವಿದ್ಯಾರ್ಥಿಗಳ ಅಕ್ರಮ ವಾಸ್ತವ್ಯಕ್ಕೆ ಸಂಬಂಧಪಟ್ಟ ಹಾಗೆ ಜಯಸಿಂಹಾರು ದಾಳಿ ಮಾಡಿದ ಎಕ್ಸ್ಕ್ಲೂಸಿವ್ ವಿಜುವಲ್ಸ್ ಅನ್ನು ಗಮನಿಸ್ತಾ ಇದ್ದೀರಿ.
ವಾರ್ಡನ್ ಎಲ್ಲಿರ್ತಾರೆ? ಹಾಸ್ಟೆಲ್ ವಾರ್ಡನ್ ಎಲ್ಲಿದ್ದಾರೆ? ಹಾಂ, ಸೆಕ್ಯೂರಿಟಿ ಆಫೀಸ್ ಕಚೇರಿ ಎಲ್ಲಿದೆ? ವಾರ್ಡನ್ಗೆ ಫೋನ್ ಮಾಡಿ. ಎಲ್ಲಿರ್ತಾರೆ ಅವರು? ದಾಸರಹಳ್ಳಿ ದೂರ ಇದೆ ಅದು. ಇಲ್ಲ, ನಿಮ್ಮ ವಾರ್ಡನ್ ಎಲ್ಲಪ್ಪ? ವಾರ್ಡನ್ ಎಲ್ಲಿದ್ದಾರೆ?
ಎಲ್ಲ ರೂಮಲ್ಲಿದ್ದಾರಾ ಏನಿಲ್ಲ?
ಯಾವ್ದು ಇದು ಇನ್ವಿಟೇಷನ್?
ವಾರ್ಡನ
ಇನ್ವಿಟೇಷನ್ ಯಾರು? ಇನ್ವಿಟೇಷನ್ ಯಾರು?
ಇನ್ವಿಟೇಷನ್ ಮಾರಿಯಪ್ಪ ಮಾರಿಯಪ್ಪ
ಏನಾಗಿದ್ದಾರೆ ಅವರು? ಭಟ್ರಾ? ಯಾಕೆ ನೀವು ಎಷ್ಟು ಇಟ್ಕೊಂಡಿದ್ದಾರೆ? ರಿಜಿಸ್ಟರ್ ಎಲ್ಲಿದೆ? ಸ್ಟೂಡೆಂಟ್ಸ್ ರಿಜಿಸ್ಟರ್ ಇವ್ರದ್ದು ರಿಜಿಸ್ಟರ್ ಇದೆಯಾ? ಚೆಕ್ ಮಾಡಿ ರೂಮ್ ನಂಬರಲ್ಲಿ. ಇವರ ಇದು ರಿಜಿಸ್ಟರ್ ಇದೆಯಾ ಇವ್ರದ್ದು ನೋಡಿ.
ಇತ್ತು ಸರ್.
ಅಲ್ಲ ಅಲ್ಲ, ಈಗ ಇದೆಯಾ ನೋಡೋಣ, ಚೆಕ್ ಮಾಡೋಣ.
ನಿಮ್ಮ ಹೆಸರೇನಿದೆ? ರಮೇಶ್.
ರೂಮ್ ನಂಬರ್ ಫೈವ್ ಇವ್ರದ್ದು ಪರ್ಮಿಷನ್ ನಿಮ್ಗೆ ಬಂದಿದ್ದಾರಾ? ಎಷ್ಟು ಜನ ಈಗ ಕೆಲಸ ಮಾಡ್ತಾ ಇದ್ದಾರೆ? ಯಾರು ರಜಾ ಇದ್ದಾರಾ? ಈಗ ಬೆಳಗ್ಗೆ ಆದ್ರೆ ಎಂಟು ಜನ, ಸಿಕ್ಸ್ ಮೆಂಬರ್ಸ್ ಇದ್ದಾರೆ. ನೀವು ಎಲ್ಲಿದೆ ಕಾಲೇಜ್ ಇದು?
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ಹಿರಿಯ ಪ್ರತಿನಿಧಿ ಕೃಷ್ಣ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ಕೃಷ್ಣ, ಸಮಾಜ ಕಲ್ಯಾಣ ಇಲಾಖೆ ಬಹುಶಃ ಸರ್ಕಾರದ ಸ್ವಾಮ್ಯಕ್ಕೆ ಬರುತ್ತೆ, ಅದರ ಅಧೀನಕ್ಕೆ ಬರುತ್ತೆ. ಸೊ ನಮಗೆ ವಿಜುವಲ್ಸ್ ಗಮನಿಸ್ತಾ ಇದ್ವಿ, ಲಾಡ್ಜಿಗೆ ಸಿ ಸಿ ಬಿ ಅಧಿಕಾರಿಗಳು ರೇಡ್ ಮಾಡ್ದಂಗಿತ್ತು ವಿಜುವಲ್ಸು. ಈಗ ಇಲ್ಲಿಗಲ್ ಸ್ಟೂಡೆಂಟ್ಸು ಅಂದ್ರೆ ಹೇಗೆ ಅದು? ಇಲ್ಲಿ ಇಲ್ಲಿಗಲ್ ಸ್ಟೂಡೆಂಟ್ಸ್ ಇದ್ರು ಎನ್ನುವಂಥ ಮಾಹಿತಿ ಇದೆ.
ಮುಸ್ತಫಾ, ಬೆಂಗಳೂರಿನ ಬಹುತೇಕ ಹಾಸ್ಟೆಲ್ಗಳು ಅವ್ಯವಸ್ಥೆಗಳ ಕೂಪಿ ಆಗ್ತಾ ಇದೆ, ಕರ್ಮಕಾಂಡಗಳ ಅಡ್ಡ ಆಗ್ತಾ ಇದೆ, ಅಕ್ರಮಗಳ ಅಡ್ಡ ಆಗ್ತಾ ಇದೆ ಅಂತ ಸಾಲು ಸಾಲು ಆರೋಪಗಳು ಕೂಡ ಕೇಳಿ ಬಂದಿತ್ತು. ಇದು ಸಂಬಂಧಪಟ್ಟಂತೆ ಬೆಂಗಳೂರಿನ ಬಹುತೇಕ ವಿದ್ಯಾರ್ಥಿಗಳು ಕೂಡ ಸಮಾಜ ಕಲ್ಯಾಣ ಇಲಾಖೆ ಆಯುಕ್ತರಿಗೆ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಕಾರ್ಯದರ್ಶಿಗೆ ಕೂಡ ದೂರನ್ನು ಕೂಡ ಸಲ್ಲಿಕೆ ಮಾಡಿದ್ರು. ನಮ್ಮ ಹಾಸ್ಟೆಲ್ಗಳಲ್ಲಿ ಅನಾಧಿಕೃತವಾಗಿ ಕೆಲವು ವಿದ್ಯಾರ್ಥಿಗಳು ಠಿಕಾಣಿ ಹೂಡಿದ್ದಾರೆ, ಅವರು ಕೋರ್ಸ್ ಮುಗಿದ್ರು ಕೂಡ ಬೇರೆ ಕಡೆ ಹೋಗುವಂತ ಪ್ರಯತ್ನವನ್ನ ಮಾಡಿಲ್ಲ, ಹೀಗಾಗಿ ಅವರ ಹಾವಳಿ ಜಾಸ್ತಿ ಆಗ್ತಾ ಇದೆ, ಇದಕ್ಕೆ ಕ್ರಮವನ್ನ ತೆಗೆದುಕೊಳ್ಳಿ ಅಂತ ಸಮಾಜ ಕಲ್ಯಾಣ ಇಲಾಖೆ ಕಾರ್ಯದರ್ಶಿಗೆ ದೂರನ್ನ ಕೂಡ ಕೊಟ್ಟಿದ್ರು. ಇದರ ಬೆನ್ನಲ್ಲೇ ಇವತ್ತು ಬೆಂಗಳೂರಿನ ಬಹುತೇಕ ಹಾಸ್ಟೆಲ್ಗಳಿಗೆ ಸಮಾಜ ಕಲ್ಯಾಣ ಇಲಾಖೆ ವಿಜಿಲೆನ್ಸ್ ತಂಡ ಕೂಡ ಭೇಟಿಯನ್ನ ಮಾಡಿ ದಾಳಿಯನ್ನ ಮಾಡಿ ಬಹುತೇಕ ಅಕ್ರಮಗಳನ್ನ ಪತ್ತೆ ಹಚ್ಚುವಂತ ಪ್ರಯತ್ನವನ್ನ ಸಮಾಜ ಕಲ್ಯಾಣ ಇಲಾಖೆ ವಿಜಿಲೆನ್ಸ್ ಅಧಿಕಾರಿಗಳು ಕೂಡ ಮಾಡಿದ್ದಾರೆ. ಯಾಕಂದ್ರೆ ಒಂದು ಹಾಸ್ಟೆಲ್ ಯಾವ ರೀತಿ ಇರಬೇಕು, ಆ ಹಾಸ್ಟೆಲ್ಗಳ ಸ್ಥಿತಿ ಇವತ್ತು ಅವ್ಯವಸ್ಥೆಯ ತಾಣಗಳ ಕೂಡ ಆಗಿದೆ. ಬೆಂಗಳೂರಿನ ಶ್ರೀಗಂಧ ಕಾವಲು ಬಳಿ ಇರುವಂತ ಒಂದು ಹಾಸ್ಟೆಲ್ ಅಲ್ಲಿ ಅಕ್ರಮ ಅಡ್ಡೆಗಳಾಗಿ ಮಾರ್ಪಡುವಂತ ಪ್ರಯತ್ನವನ್ನ ಅಲ್ಲಿ ಸಿಬ್ಬಂದಿಗಳು ಕೂಡ ಮಾಡ್ಕೊಳ್ತಾ ಇದ್ದಾರೆ. ಜೊತೆಗೆ ಅಲ್ಲಿನ ವಿದ್ಯಾರ್ಥಿಗಳು ಕೂಡ ಯಾವುದೇ ಕ್ಲೀನೆಸ್ ಇಲ್ಲ, ವ್ಯವಸ್ಥೆ ಕೂಡ ಸಮರ್ಪಕವಾಗಿ ಇಲ್ಲ, ಮಕ್ಕಳಿಗೆ ಸರಿಯಾದಂತ ರೀತಿಯಲ್ಲಿ ಊಟವನ್ನ ಕೊಡುವಂತ ಪ್ರಯತ್ನವನ್ನ, ತಿಂಡಿಯನ್ನ ಕೊಡುವಂತ ಪ್ರಯತ್ನವನ್ನ ಹಾಸ್ಟೆಲ್ ವಾರ್ಡ್ ಹಾಸ್ಟೆಲ್ನ ವಾರ್ಡರ್ ಕೂಡ ಮಾಡ್ತಾ ಇಲ್ಲ ಅನ್ನೋ ಆರೋಪ ಕೂಡ ಇವತ್ತು ಕೇಳಿ ಬಂದಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಅಧಿಕಾರಿಗಳ ತಂಡ ಭೇಟಿ ಮಾಡಿದ ಸಂದರ್ಭದಲ್ಲಿ, ಪರಿಶೀಲನೆ ಮಾಡಿದ ಸಂದರ್ಭದಲ್ಲಿ ಹಾಸ್ಟೆಲ್ಗಳ ಅವ್ಯವಸ್ಥೆ ಸಂಪೂರ್ಣವಾಗಿ ತೆರೆದುಕೊಳ್ಳುವಂತ ಪ್ರಯತ್ನ ಕೂಡ ಆಗಿದೆ. ಯಾಕಂದ್ರೆ ಕೆಲವು ವಿದ್ಯಾರ್ಥಿಗಳು, ಬಹುತೇಕ ವಿದ್ಯಾರ್ಥಿಗಳು ಕೆಲವು ವರ್ಷಗಳಿಂದ ಕೋರ್ಸ್ ಅಂದ್ರೆ ಯಾವುದೇ ಪದವಿ ಮತ್ತು ಪಿ ಜಿ ಕೋರ್ಸ್ಗೆ ದಾಖಲಾಗಿರ್ತಾರೆ. ದಾಖಲಾತಿ ಜೊತೆಗೆ ಕೋರ್ಸ್ಗಳು ಮುಗಿದ್ರು ಕೂಡ ಬಹುತೇಕ ವಿದ್ಯಾರ್ಥಿಗಳು ಅಲ್ಲಿಂದ ಶಿಫ್ಟ್ ಆಗುವಂತ ಪ್ರಯತ್ನವನ್ನ ಆಗಿಲ್ಲ. ಕೋರ್ಸ್ ಮುಗಿದ್ರು ಕೂಡ ಅಲ್ಲೇ ಠಿಕಾಣಿಯನ್ನ ಹೂಡುವಂತ ಪ್ರಯತ್ನವನ್ನ ಮಾಡಿದ್ರೆ ಇದು ಸಂಬಂಧಪಟ್ಟಂತೆ ಅಧಿಕಾರಿಗಳ ತಂಡ ಭೇಟಿ ಮಾಡಿದ ಸಂದರ್ಭದಲ್ಲಿ ಹತ್ತಾರು ವಿದ್ಯಾರ್ಥಿಗಳು ಅಲ್ಲೇ ಕೋರ್ಸ್ ಮುಗಿದ್ರು ಕೂಡ ಅಲ್ಲೇ ಹಾಸ್ಟೆಲ್ನ ಊಟವನ್ನ ತಿಂದ್ಕೊಂಡು ಅಲ್ಲೇ ಜೀವನ ಮಾಡುವಂತ ಪ್ರಯತ್ನವನ್ನ ಕೂಡ ಮಾಡಿದ್ದಾರೆ. ಇದು ಸಂಬಂಧಪಟ್ಟಂತೆ ಇವತ್ತು ಬಹುತೇಕ ವಿದ್ಯಾರ್ಥಿಗಳ ಅಸಲಿಯತ್ತನ್ನ ಬಯಲು ಮಾಡುವಂತ ಪ್ರಯತ್ನವನ್ನು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಕೂಡ ಮಾಡಿದ್ದಾರೆ. ಯಾಕಂದ್ರೆ ಒಂದು ಹಾಸ್ಟೆಲ್ ಅಂದ್ರೆ ಅದಕ್ಕೆ ಸಮರ್ಪಕವಾದಂತ ರೀತಿಯಲ್ಲಿ ಸಿಸ್ಟಮ್ ಆಗಿ ಕೂಡ ನೋಡಿಕೊಳ್ಳಬೇಕಾಗುತ್ತೆ. ಅದನ್ನೇ ನಿರ್ವಹಣೆಯನ್ನ ಮಾಡುವಂತ ಪ್ರಯತ್ನವನ್ನ ಅಲ್ಲಿನ ವಾರ್ಡ್ ವಾರ್ಡ್ ಕೂಡ ಮಾಡ್ತಾ ಇಲ್ಲ. ಹೀಗಾಗಿ ಇವತ್ತು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳೇ ಬಹುತೇಕ ಹಾಸ್ಟೆಲ್ಗೆ ಅಲ್ಲಿ ದಾಳಿ ಮಾಡಿ ಭೇಟಿ ಮಾಡಿ ಪರಿಶೀಲನೆ ಮಾಡುವಂತ ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ.
Yes
ಯಾರ್ಯಾರು ಇಲ್ಲಿಗಲ್ ಆಗಿ ಅಂದ್ರೆ ಅಕ್ರಮವಾಗಿ ಅನಾಧಿಕೃತವಾಗಿ ಅಲ್ಲೇ ವಾಸ್ತವ್ಯವನ್ನು ಹೂಡಿದ್ರೆ ಅವರ ಮೇಲೆ ಕಟ್ಟುನಿಟ್ಟಿನ ಕ್ರಮಕ್ಕೆ ಈಗ ಶಿಫಾರಸನ್ನು ಕೂಡ ಮಾಡಿದ್ರೆ ಈಗ ಬಹುತೇಕ ಹಾಸ್ಟೆಲ್ಗಳಲ್ಲಿ ಇದೇ ರೀತಿಯ ಪರಿಸ್ಥಿತಿ ಇರಬಹುದು ಅನ್ನೋ ಲೆಕ್ಕಾಚಾರವನ್ನ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಕೂಡ ಪತ್ತೆ ಮಾಡಿದ್ರೆ ಹೀಗಾಗಿ ಬಹುತೇಕ ಹಾಸ್ಟೆಲ್ ಇರುವಂತಹ ಅವ್ಯವಸ್ಥೆಯನ್ನ ವಿರುದ್ಧ ಕ್ರಮ ತೆಗೆದುಕೊಳ್ಳಕ್ಕೆ ಈಗ ಅಧಿಕಾರಿಗಳು ಕೂಡ ಮುಂದಾಗಿರುವಂತದ್ದು.
yes thank you
Mustafa.
thank you thank you Krishna ತಮ್ಮೆಲ್ಲ ಡೀಟೇಲ್ಸ್ಗೆ. ಒಟ್ಟಾರೆ ಅಧಿಕಾರಿಗಳ ದಾಳಿಯ ಸಂದರ್ಭ ಅಲ್ಲೊಂದಷ್ಟು ಕಾನೂನು ಬಾಹಿರವಾಗಿ ನಿಯಮಗಳನ್ನು ಉಲ್ಲಂಘನೆ ಮಾಡಲಾಗ್ತಾ ಇತ್ತು ಎನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ದಾಖಲೆಗಳನ್ನು ಕೂಡ ಈಗಾಗಲೇ ಅಧಿಕಾರಿಗಳು ಸಂಗ್ರಹ ಮಾಡಿದ್ದಾರೆ.
ಒಂದು ವರ್ಷ ಆಗಿದೆ, ಇದು ಸೆಕೆಂಡ್ ಇಯರ್.
ಊಟ ಎಲ್ಲ ಕರೆಕ್ಟಾಗಿ ಕೊಡ್ತಾರಾ?
ಊಟ ಎಲ್ಲ ಹಾಂ, ತಿಂಡಿ ಎಲ್ಲ ಕರೆಕ್ಟಾಗಿ ಕೊಡ್ತಾರೆ ಸರ್.
ಬೆಳಗ್ಗೆ ತಿಂಡಿ
ಅದು ಮೆನು ಇರೋ ಥರ ಒಂದೊಂದು ದಿನ ಕರೆಕ್ಟಾಗಿ ಹಾಕಲ್ಲ ಸರ್.
ಏನೇನು ಕೊಡ್ತಾರೆ? ಬೆಳಗ್ಗೆ ಏನೇನು ಕೊಡ್ತಾರೆ?
ಬೆಳಗ್ಗೆ ಟಿಫನ್ ಸರ್ ನಾರ್ಮಲ್.
ಟಿಫನ್ ಏನೇನು ಕೊಡ್ತಾರೆ?
ಬೆಳಗ್ಗೆ ಇಡ್ಲಿ ಇರುತ್ತೆ, ದೋಸೆ ಇರುತ್ತೆ, ರೈಸು, ಪಲಾವು, ರೈಸ್ ಬಾತು, ಅವಲಕ್ಕಿ ಇರುತ್ತೆ.
ಹ್ಞೂ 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 ಕ್ವಾಲಿಟಿ ಇರುತ್ತಾ?
ಕ್ವಾಲಿಟಿ ನಾರ್ಮಲೇ ಸರ್, ಅಷ್ಟೊಂದು ಕ್ವಾಲಿಟಿ ಏನಿಲ್ಲ.
ಹ್ಞೂ ಕ್ಲೀನ್ನೆಸ್ಸೇ ಇಲ್ಲ ಹಾಸ್ಟೆಲ್ಲು.
ಹೌದು ಸರ್, ಇಲ್ಲಿ ಹೈಜಿನಿಕ್ಕಾಗಿ ಒಳಗಡೆ ನೋಡಲ್ಲ ಸರ್, ಅಲ್ಲಿ ವಾಶ್ರೂಮ್ ಮಾಡಲ್ಲ ಒಳಗಡೆ.
ಹ್ಞೂ ಮಧ್ಯಾಹ್ನ ಊಟ ಏನು ಕೊಡ್ತಾರೆ?
ಮಧ್ಯಾಹ್ನ ರೈಸು, ಮುದ್ದೆ, ಸಾಂಬಾರು ಸರ್.
ರೈಸ್ ಚೆನ್ನಾಗಿರುತ್ತಾ?
ಹಾಂ ಸರ್, ಪರವಾಗಿಲ್ಲ.
Night?
Night same sir, chapati ಇರುತ್ತೆ, ಕಾಳು ಇರುತ್ತೆ, ಅನ್ನ ಸಾಂಬಾರು sir.
ಏನು? ಹ್ಞೂ Non veg
Non veg ಮಂಗಳವಾರ ಕೊಡ್ತಾರೆ ಸರ್, ಪ್ರತಿ ಮಂಗಳವಾರ ಕೊಡ್ತಾರೆ.
ಏನೇನು ಕೊಡ್ತಾರೆ ಮತ್ತು ಮಂಗಳವಾರ?
ಚಿಕನ್ ಚಿಕನ್ ಕೊಡ್ತಾರೆ ಸರ್, ಬನಾನ ಮತ್ತು ಅನ್ನ, ರೈಸು, ಸಾರು.
ಹ್ಞೂ ಬೆಡ್ಶೀಟೆಲ್ಲ ಕರೆಕ್ಟಾಗಿದೆಯಾ?
ಬೆ ಬೆಡ್ ಇಲ್ಲ ಸರ್ ಇವಾಗ. ಬೆಡ್ ತಿಗಣೆ ಎಲ್ಲ ಇದು ಮದ್ದು ಹೊಡ್ಸಿದ್ದು.
ಹ್ಞೂ
ಇವಾಗೆಲ್ಲ ಬೆಡ್ಡೆಲ್ಲ ಖಾಲಿಯಾಗಿದೆ ಹುಡ್ರ ಹತ್ರ. ಬೆಡ್ ಒಂದು ಹೇಳಿದ್ದೀವಿ, ತರಿಸ್ತೀವಿ ಅಂತ ಹೇಳಿದ್ದಾರೆ.
ಹ್ಞೂ ಎಷ್ಟು ವರ್ಷದಿಂದ ಇದ್ದೀರ ಇಲ್ಲಿ ನೀವು?
ಒಂದು ವರ್ಷ ಆಗಿದೆ ಸರ್.
ತಟ್ಟೆ ಲೋಟ ಎಲ್ಲ ಇದಾವ?
ಸರ್.
ತಟ್ಟೆ ಲೋಟಗಳೆಲ್ಲ ಊಟ ಮಾಡೋಕ್ಕೆ?
ಹಾಂ, ಇದಾವೆ ಸರ್.
ಮೇಂಟ್ ಮೇಂಟೆನೆನ್ಸ್ ಒಳಗೆಲ್ಲ ತುಂಬ ಗಲೀಜು ಬೇರೆ ಇದೆ.
ಇದಾವಾ?
ಹೌದು ಸರ್, ಈ ಕಡೆ ಎಲ್ಲ ಗಲೀಜಿದೆ.
ಮೇಂಟೆನೆನ್ಸ್ ಮಾಡೋ ಡೈಲಿ ಕ್ಲೀನ್ ಮಾಡಲ್ವಾ?
ಕ್ಲೀನ್ ಕಸ ಬಳಿಯೋರು ಅಲ್ಲಿ ಬರ್ತಾರೆ ಸರ್, ಇಲ್ಲಿ ಮಾತ್ರ ಏನು ಮಾಡಲ್ಲ ಸರ್. ಆ ವಾಶ್ರೂಮು ಆ ಕಡೆ ನೀವು ನೋಡಿರಲ್ಲ, ಆ ಕಡೆ ವಾಶ್ರೂಮ್ ಯಾವ ಕ್ಲೀನ್ ಮಾಡಲ್ಲ ಸರ್.
ಹ್ಞೂ
ಸುಮ್ಮನೆ ನೀರು ಹಾಕಿ ಹೋಗ್ತಾರೆ, ವಾಶ್ರೂಮ್ ಕ್ಲೀನ್ ಮಾಡಲ್ಲ
ಹ್ಞೂ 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 ನೀವೇ ಮಾಡಿ ನೀವೇ ಮಾಡ್ಕೊತೀರಾ, ಅವರೇ ಮಾಡ್ತಾರಾ?
ರೂಮೆಲ್ಲ.
ಸರ್. ನಮಗೆ ಇಂಡಿವಿಜುವಲ್ ಆ ಬ್ಲಾಕಲ್ಲಿ ಇಂಡಿವಿಜುವಲ್ ಒಂದು ವಾಶ್ರೂಮ್ ಇದೆ, ನಾವು ರೂಮಲ್ಲಿ ನಾವು ನೋಡ್ಕೋತೀವಿ.
ಹ್ಞೂ
ಅದೇ ಪಬ್ಲಿಕ್ ಅಂತ ಒಂದಿದೆ ಸರ್, ನಾವು ಯೂರಿನ್ ಅವೆಲ್ಲ ಮಾಡೋದಕ್ಕೆ ಆ ಕಡೆ ಅಲ್ಲೇ ಬರೋದು.
ಹ್ಞೂ
ಫುಲ್ ಗಲೀಜಿದೆ ಸರ್ ಅಲ್ಲಿ, ವಾಶ್ ಮಾಡಲ್ಲ ಅದನ್ನು, ನೀರು ಹಾಕಿ ಸುಮ್ಮನೆ ಬಂದುಬಿಡ್ತಾರೆ.
ಸ್ಮೆಲ್ ಸ್ಮೆಲ್ ಹೊಡಿತಿದೆಯಾ?
ಫುಲ್ ಸ್ಮೆಲ್ ಹೊಡಿತದೆ.
ಊಟ ಎಲ್ಲ ಹೆಂಗೆ?
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.